ರಾಜೀನಾಮೆ ಕೊಡಲ್ಲ ಸಿದ್ದರಾಮಣ್ಣ ಅವ್ರು. ಯಾಕೆ ಕೊಡಲ್ಲ ಅಂದ್ರೆ ಅವ್ರೇನು ತಪ್ಪು ಮಾಡಿಲ್ಲ. ತಪ್ಪು ಮಾಡಿದ್ರೆ ಹೇಳಿ, ಯಾಕೆ ಲೀಗಲ್ ಆಗಿ ಹೋರಾಟ ಮಾಡ್ತೀವಿ ಅದ್ರ ಬಗ್ಗೆ. ಸಿದ್ದರಾಮಣ್ಣ ಅವರು 40-45 ವರ್ಷ ಅವರ ರಾಜಕೀಯ ಚರಿತ್ರೆನಲ್ಲಿ ಇದುವರೆಗೂ ಅವ್ರಿಗೂ ಅವ್ರ ಮೇಲೆ ಒಂದು ಕಪ್ಪು ಚುಕ್ಕೆ ಯಾವತ್ತೂ ಬಂದಿಲ್ಲ. ಇವತ್ತು ಅವ್ರ ಮೇಲೆ ಏನು ಕಪ್ಪು ಚುಕ್ಕೆ ಯಾವುದು ಇಲ್ಲ ಅವ್ರ ಮೇಲೆ, ಇವತ್ತೂ ಯಾವುದು ಇಲ್ಲ ಅವ್ರ ಮೇಲೆ. ಯಾರೋ ಒಬ್ಬ ಸಾಮಾನ್ಯ ಪ್ರಜೆ ಹೋಗಿ ಗವರ್ನರ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಾಗ ಅದ್ರ ಮೇಲೆ ಈ ರೀತಿಯಲ್ಲಿ ಮಾಡೋದು ನಾನು ಖಂಡಿಸ್ತೀನಿ. ಒಂದು, ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, TJ Abram ಏನೋ ಅವ್ರ ಹೆಸರು, ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇರಿ, ಅವ್ರು ಮೊದಲು ಕೊಟ್ಟಿದ್ದವರು TJ Abram ಮೊದಲು ಕೊಡ್ತಾರೆ. TJ Abram ಕೊಟ್ಟಿರೋ ಅವರಿಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಅವರಿಗೆ 20-25 ಲಕ್ಷ ಪೆನಾಲ್ಟಿ ಹಾಕಿ ಚೀಮಾರಿ ಹಾಕಿ ಕಳಿಸಿದ್ದಾರೆ. ಅವರಿಗೆ 20-25 ಲಕ್ಷ ಎಲ್ಲಾದ್ರೂ ಪೆನಾಲ್ಟಿ ಹಾಕಿರೋದು ನೋಡಿದ್ದೀರಿ, ಕೇಳ್ಪಟ್ಟಿದ್ದೀರಿ ನೀವು ಯಾರಿಗಾದ್ರೂ ಕೇಳ್ಪಟ್ಟಿದ್ದೀರಾ? ಅದರಿಂದ ಬಂದು ಅವರು ಆ ರೀತಿಯಲ್ಲಿ ಕೊಟ್ಟಿರೋದ್ರಿಂದ ಇವತ್ತು ಗವರ್ನರ್. ಇನ್ನೊಂದು ವಿಚಾರ ಏನಂದ್ರೆ, ಇವಾಗ ನಮ್ಮ ಚೀಫ್ ಮಿನಿಸ್ಟರ್ ಏನಾದರೂ ಆ ರೀತಿಯಲ್ಲಿ ಅವ್ಯವಹಾರದಲ್ಲಿ ಭಾಗಿಯಾಗಿದ್ದರೆ ಒಂದು ಯಾವ್ದಾದ್ರು ಒಂದು ತನಿಖೆ ಸಂಸ್ಥೆಗೆ ಕೊಡಬೇಕಾಗಿತ್ತು. ಇವಾಗ ನಮ್ಮದೇ ಇದೆ, SIT ಇದೆ, ಲೋಕಾಯುಕ್ತ ಇದೆ, COD ಇದೆ, CBI ಇದೆ. ಈ ಥರ ಯಾವುದಾದ್ರೂ ಒಂದು ತನಿಖೆ ಸಂಸ್ಥೆಗೆ ಇವರು ಗವರ್ನರ್ ಅವರು ವಹಿಸಿ ಆ ತನಿಖೆ ಸಂಸ್ಥೆ ವರದಿ ಕೊಟ್ಟಾಗ ಹೌದು ಇವರು ಮಾಡಿದ್ದಾರೆ ಅಥವಾ ಮಾಡಿಲ್ಲ, ಆ ವರದಿ ಮೇಲೆ ಇವ್ರೇನಾದ್ರೂ ಪ್ರಾಸಿಕ್ಯೂಷನ್ಗೆ ಇದು ಪರ್ಮಿಷನ್ ಕೊಟ್ಟಿದ್ರೆ ಒಳ್ಳೇದು ಅಂತ. ಇದು ರಾಜಕೀಯ ದುರುದ್ದೇಶದಿಂದ ಕೊಟ್ಟಿರುವಂತ ಒಂದು ಇದು ಇಲ್ಲ ಯಾವ್ದಾರ ಒಂದು ತನಿಖೆ ಸಂಸ್ಥೆ ಕೊಟ್ಟು ಆ ತನಿಖೆ ಸಂಸ್ಥೆ ಎಲ್ಲ ತನಿಖೆಯನ್ನು ಮಾಡಿ ಹೌದು ಅವ್ರು ತಪ್ಪು ಮಾಡಿದ್ದಾರೆ ಅಂತ ವರದಿ ಕೊಟ್ಟಿದ್ರೆ ಆವಾಗ ಇವರು ಪ್ರಾಸಿಕ್ಯೂಷನ್ಗೆ ಕೊಡೋದ್ರಲ್ಲಿ ಒಂದು ಅರ್ಥ ಇದೆ. ಇದು ರಾಜಕೀಯ ಉದ್ದೇಶದಿಂದ ಕೊಟ್ಟಿರುವಂಥದ್ದು ಅಂತ ನಾನು ಇದನ್ನ ಖಂಡಿಸ್ತೀನಿ ಅವ್ರು ಕೊಟ್ಟಿರೋದ್ರ ಮೇಲೆ. ಕಾನೂನು ಹೋರಾಟ, ಕಾನೂನು ಪ್ರಕಾರವಾಗಿ ಏನ್ ಮಾಡಬೇಕು, ನಮ್ಮ ಸರ್ಕಾರದ ನಮಗೂ AG advocate general ಇರ್ತಾರೆ, ಸರ್ಕಾರದ ವಕೀಲರು ಇರ್ತಾರೆ, ಅದಕ್ಕೂ ಇನ್ನ ಸೀನಿಯರ್ ವಕೀಲ್ಸ್ ಇರ್ತಾರೆ. ಅವ್ರ ಹತ್ರ ಮಾಹಿತಿ ತಗೊಂಡು ಅವ್ರ ಹತ್ರ ಚರ್ಚೆ ಮಾಡಿ ಏನು ಮಾಡ್ಬೋದು ಅನ್ನೋದ್ರ ಇದ್ರ ಮೇಲೆ ಕಾನೂನು ಹೋರಾಟವನ್ನು ಇದ್ರ ಮೇಲೆ ನಾವು ಪ್ರಾರಂಭಿಸ್ತೀವಿ.
ಹಿಂದೆ ಒಂದು ವಿಚಾರ ಘಟನೆಗಳನ್ನ ನೋಡಿದಾಗ ಯಡಿಯೂರಪ್ಪ.
ಅವರು ಕೇಳೋದು ಅವ್ರ ಹಕ್ಕು, ಅವ್ರು ಕೇಳ್ಬೋದು. ಆದ್ರೆ ಸಿದ್ದರಾಮಣ್ಣ ಅವರು 40-45 ವರ್ಷ ಅವರ ರಾಜಕೀಯ ಚರಿತ್ರೆನಲ್ಲಿ ಇದುವರೆಗೂ ಅವ್ರಿಗೂ ಅವ್ರ ಮೇಲೆ ಒಂದು ಕಪ್ಪು ಚುಕ್ಕೆ ಯಾವತ್ತೂ ಬಂದಿಲ್ಲ. ಇವತ್ತು ಅವ್ರ ಮೇಲೆ ಏನು ಕಪ್ಪು ಚುಕ್ಕೆ ಯಾವುದು ಇಲ್ಲ ಅವ್ರ ಮೇಲೆ, ಇವತ್ತೂ ಯಾವುದು ಇಲ್ಲ ಅವ್ರ ಮೇಲೆ. ಈ ವಿಚಾರಕ್ಕೂ ಅವ್ರಿಗೂ ಸಂಬಂಧನೇ ಇಲ್ಲ. ಅವ್ರ ಮಿಸಸ್ದು ಜಮೀನು 3.5 ಎಕರೆ ಜಮೀನನ್ನ ಲೇಔಟ್ ಮಾಡಿ ಮಾರ್ಬಿಡ್ತಾರೆ ಮೂಡಾದವರು. ಅದಕ್ಕೆ ಬದಲಿಯಾಗಿ ನಾವು ಮಾರ್ಬಿಟ್ಟಿದೀವಿ, ತಪ್ಪಾಗಿದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಬದಲಿಯಾಗಿ ಬೇರೆ ಜಾಗದಲ್ಲಿ ಸೈಟ್ಗಳು ಕೊಡ್ತಾರೆ. ಅದು ಸಿದ್ದರಾಮಣ್ಣ ಅವರು ಸರ್ಕಾರದಲ್ಲಿ ಇದ್ದಾಗೋ ಇವ್ರು ಚೀಫ್ ಮಿನಿಸ್ಟರ್ ಇದ್ದಾಗೋ ಕೊಟ್ಟಿರುವಂಥದ್ದಲ್ಲ, ಅದು BJP ಸರ್ಕಾರ ಇದ್ದಾಗ ಕೊಟ್ಟಿರುವಂಥದ್ದು. ಏನಾದ್ರು ಇವ್ರು ಚೀಫ್ ಮಿನಿಸ್ಟರ್ ಇದ್ದಾಗ ಕೊಟ್ಟಿದ್ರ? BJP ಸರ್ಕಾರದಲ್ಲಿ ಇದು ಕೊಟ್ಟಿದ್ದು. ಮೊನ್ನೆ ಅದನ್ನು ಹೇಳಿದ್ರ, ಹಂಗೂ ನಿಮ್ ಸೈಟ್ಗಳು ತಗೋಬೇಕಂದ್ರೆ ನೀವು ವಾಪಸ್ ತಗೊಳ್ಳಿ ಸೈಟ್ಗಳು, ನನಗೆ ಏನು ಇವತ್ತು ವರ್ತಿದೆಯೋ ನನ್ನ ಜಮೀನು ದುಡ್ಡು ಕೊಟ್ಬಿಡಿ ಅಂತ ಹೇಳಿದಾರಲ್ಲ, ಇದು ತಪ್ಪಾ?
ಇದು ಪ್ರಾಸಿಕ್ಯೂಷನ್ ಕೊಡ್ಬೋದಾ? ನೀವೇ ಹೇಳಿ, ಪ್ರಾಸಿಕ್ಯೂಷನ್ಗೆ ಕೊಡ್ಬೋದಾ ಇದನ್ನ? ಅವ್ರೇನು ತಪ್ಪು ಮಾಡಿಲ್ಲ, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಇವ್ರಿಗೂ ಆ ಜಮೀನಿಗೂ ಸಂಬಂಧ ಇಲ್ಲ. ಇವ್ರಿಗೂ ಇವ್ರ ಅವಧಿನಲ್ಲಾದ್ರೂ ಆ ಸೈಟ್ಗಳು ಕೊಟ್ಟಿದ್ರೆ ಏನೋ ಇವ್ರು ಕೊಟ್ಬಿಟ್ಟಿದ್ದಾರೆ ಪ್ರೆಷರ್ ಮಾಡಿ ಅಂತ ಹೇಳ್ಬೋದಾಗಿತ್ತು. ಆದ್ರೆ ಕೊಟ್ಟಿರುವುದೇ ಬಿಜೆಪಿ ಅವಧಿನಲ್ಲಿ, ಬಿಜೆಪಿ ಅವ್ರು ಇದು ಮಾಡಿ ಕೊಟ್ಟಿರುವಂಥದ್ದು. ಅವತ್ತು ಅವರು ಬಿಜೆಪಿ ಅವರು ಇದ್ರು, MLAs BJP ಅವರೇ ಇದ್ರು.
ಕೂಡ ಚೇರ್ಮನ್
ಅವಾಗ ಎಲ್ಲರೂ ಬಂದ್ಬಿಟ್ಟಲ್ಲಿ ಸರ್ಕಾರನೂ ಅವ್ರದೇ ಇತ್ತು.
ಬೈರ್ತಿ
ಬೈರತಿ ಬಸವರಾಜ್ ಅವರು ಮಿನಿಸ್ಟರ್ ಇದ್ರು ಆ ಟೈಮಲ್ಲಿ ಕೊಟ್ಟಿದ್ದಾರೆ.
ಬಸವರಾಜ್ ಬಸವರಾಜ್ ಬೊಮ್ಮಾಯಿ.
ಬಸವರಾಜ್ ಬೊಮ್ಮಾಯಿ ಚೀಫ್ ಮಿನಿಸ್ಟರ್ ಇದ್ರು.